ಅತ್ಯಂತ ಖುಷಿಯ ವಿಚಾರ ಒಂದು ಕಡೆಗಾದ್ರೆ, ಪದೇ ಪದೇ ನಿರೂಪಕರು ಹೇಳ್ತಾರೆ, ಭಾಷಣಕಾರ ಹೇಳ್ತಾರೆ, ಸುಮ್ ಕುಂದರಿ ಸುಮ್ ಕುಂದರಿ ಸುಮ್ ಕುಂದರಿ ಅಂತೇಳಿ. ಸುಮ್ ಕುಂದ್ರದಾಗಿರಿ ನಾವ್ಯಾಕೆ ಇಲ್ಲಿ ಬರೋಣ ಅಂತೇಳಿ ಅಲ್ಲಿ ಕುಂತ ಅವ್ರು ನಮ್ಮನ್ನು ಬೈಯಾಕತ್ತಾರ. ಬಂದದ್ದನ ಅಕ್ಕರೆ ಅಕ್ಷರ ಜಾತ್ರೆ ಮಾಡ್ಲಿಕ್ಕೆ ಬಂದ್ವಿ, ಏನ್ ಸುಮ್ ಕುಂದ್ರದ ಅಂತ ಕೇಳ್ತಾರೆ. ದೊಡ್ಡವರಲ್ಲ, ಸಣ್ಣ ಸಣ್ಣ ವಿದ್ಯಾರ್ಥಿಗಳಿಗೆ ಕೇಳ್ತಾರ. ನಾವು ಭಾಷಣಕಾರರು ಸುಮ್ ಕುಂದ್ರ ಅನ್ನಬಾರ್ದು ಅವರಿಗೆ, ಅವ್ರು ಸುಮ್ ಕುಂದ್ರದಿಲ್ರಿ. ಈ ಈ ವಯಸ್ಸು ಒಂದು ವಿಚಿತ್ರವಾಗಿರ್ತಕ್ಕಂಥದ್ದು. ಹೆಂಗೆ ವಿಚಿತ್ರ ಅಂದ್ರೆ, ಈ ವಯಸ್ಸು ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರಿವು, ಎಪ್ಪತ್ತಕ್ಕ ಕಾಗಿ, ಎಂಬತ್ತಕ್ಕ ಗೂಗಿ, ತೊಂಬತ್ತಕ್ಕ ಬಾಗಿ, ನೂರಕ್ಕ ಹೊತ್ಕೊಂಡ ಮತ್ತೆ ಹೆಂಗ್ ಸುಮ್ ಕುಂದಿರ್ತಾರ್ರಿ ಅವ್ರು? ಕರ್ದಿರಿ ಅವ್ರನ್ನ, ಸಮ್ಮೇಳನ ಕರೀದನ ವಿದ್ಯಾರ್ಥಿಗಳನ್ನ ನಡೆಯೋದೇ ಅವರಿಂದ, ಕುಳಿತುಕೊಂಡಿರ್ತಕ್ಕಂಥ ಶಿಕ್ಷಕರಿಂದ ಸಮ್ಮೇಳನ ನಡೀತಕ್ಕಂಥದ್ದು. ಇನ್ನು ಅವ್ರಿಗೆ ಸುಮ್ ಕುಂದ್ರ ಕುಂದ್ರದಿಲ್ರಿ ಅವ್ರು. ಕುಂದಿರ್ಬೇಕು, ಒಂದಿಷ್ಟು ಒಂದಿಷ್ಟು ಕಾರ್ಯಕ್ರಮ ಅನುಭವಿಸ್ಬೇಕಾಗಿಂದ ಕುಂದಿರ್ಬೇಕು. ಈ ದೇವರಹಿಪ್ಪರಗಿ ಸಮ್ಮೇಳನ ನನಗನ್ಸಿದ ಮಟ್ಟಿಗೆ ಕರ್ನಾಟಕದ ಇತಿಹಾಸದೊಳಗಡೆಗೆನೆ ಐತಿಹಾಸಿಕ ಹೆಜ್ಜೆ ನೆಟ್ಟಿರ್ತಕ್ಕಂಥ ಪ್ರಪ್ರಥಮ ಸಮ್ಮೇಳನ ಯಾವುದಾದ್ರೂ ಇದ್ರೆ ಅದು ದೇವರಹಿಪ್ಪರಗಿ ಇತಿಹಾಸದೊಳಗಡೆ ಇರ್ತಕ್ಕಂಥ ಸಂಗಮೇಶ್ ಕರೆಪ್ಗಳಂತಕ್ಕಂಥ ಒಬ್ಬ ರೈತನನ್ನ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಮಾಡಿ ಶ್ರೇಷ್ಠತೆ ಘನತೆಯನ್ನು ತಂದು ಕೊಟ್ರಲ್ಲ, ನಿಮಗೊಂದು ಜೋರಾಗಿರ್ತಕ್ಕಂಥ ಚಪ್ಪಾಳೆ ಬರಬೇಕಾಗಿರ್ತಕ್ಕಂಥದ್ದು. ಕುವೆಂಪು ಒಂದು ಸಾಲು ಬರೀತಾನೆ, ಭಾಳ ಚೆನ್ನಾಗಿರ್ತಕ್ಕಂಥ ಮಾತು. ಇದು ನೋಡಿದಾಗ ನೆನಪಾಗುತ್ತೆ. ಆ ಮಾತು ಏನಂತಂದ್ರೆ, ಬಾ ಇಲ್ಲಿ ಸಂಭವಿಸು ಇಂದಣ್ಣ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ, ಮಣ್ಣಲ್ಲಿ ಮರವಾಗಿ ಮಿಘವಾಗಿ ಕಗವಾಗಿ ಅಲ್ಲೆಲ್ಲೋ ಅವತರಿಸ್ತಕ್ಕಂಥ ನೀನು ಒಂದು ವೇಳೆ ಅವತರಿಸುವುದಾದರೆ ಈ ಸಮ್ಮೇಳನಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬರ ಹೃದಯ ಮಂದಿರದಲ್ಲಿ ಅವತರಿಸುವಂತಕ್ಕಂಥ ಮಾತನ್ನ ಸ್ಮರಣೆ ಮಾಡ್ಕೊಳ್ಬೇಕು ನಾವೆಲ್ಲರೂ ಕೂಡ. ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಸಮ್ಮೇಳನ. ಈ ಸಮ್ಮೇಳನ ಒಳಗಡೆಗೆ ಒಂದು ವಿಷಯನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಮಡಿವಾಳ ಮಾಚಿದೇವರ ಕುರಿತು ಮಾತಾಡುದು ಅಂತ. ಯಾರು ಮಡಿವಾಳ ಮಾಚಿದೇವ? ಎಲ್ಲಿ ಅವರು ಮಡಿವಾಳ ಮಾಚಿದೇವರ? ನಾವು ಯಾವ ಪುಣ್ಯದ ಗರ್ಭದಲ್ಲಿ ಜನ್ಮವನ್ನು ತಳೆದಿದ್ದೀವೋ ಆ ಮಣ್ಣಿನೊಳಗಡೆ ಹುಟ್ಟಿರ್ತಕ್ಕಂಥ ಸಾಕ್ಷಾತ್ ವೀರಭದ್ರನ ಅವತಾರಿಯೇ ಆತನೇ ಮಡಿವಾಳ ಮಾಚಿದೇವ. ಮಡಿವಾಳ ಮಾಚಿದೇವ ಏನು ಮಾಚಿದೇವನ ಇತಿಹಾಸ ಇದೆ? ಐದೈದು ಹತ್ತು ನಿಮಿಷ ಮುಗಿಯುವಂತ ಇತಿಹಾಸ ಅಲ್ಲದು. ತಿಂಗಳಗಟ್ಟಲೆ ಪುರಾಣ ಹೇಳಿದ್ರು ಮುಗಿಯೋದಿಲ್ಲ ಮಾಚಿದೇವರ ಬಗ್ಗೆ. ಇವತ್ತೇನಾದರೂ ಬಸವ ಬಸವನಾಗ್ಲಿಕ್ಕೆ ನಾವೆಲ್ಲರೂ ವಚನ ಹೇಳ್ತೀವಿ, ಮಾತಾಡ್ಬೇಕಾದ್ರೆ ವಚನ ಹೇಳ್ತೀವಿ, ನಿರೂಪಣೆ ಮಾಡ್ಬೇಕಾದ್ರೆ ಹೇಳ್ತೀವಿ, ಕಂಠಪಾಠ ಮಾಡ್ತೀವಿ. ಈ ಎಲ್ಲ ವಚನ ಉಳಿಬೇಕಾಗಿತ್ತು ಅಂತಂದ್ರೆ ದೇವರ ಹಿಪ್ಪರಿಗೆಯ ಮಣ್ಣಿನೊಳಗಡೆ ಹುಟ್ಟಿರ್ತಕ್ಕಂಥ ವೀರಘಂಟೆ ಮಡಿವಾಳ ಮಾಚಿದೇವ ಇರ್ಲಿಲ್ಲ ಅಂದಿದ್ರೆ ಒಂದು ವಚನವೂ ಇರ್ತಿರ್ಲಿಲ್ಲ ಈ ಭೂಮಿಯ ಮೇಲೆ.
ಯಾವತ್ತು ಮಡಿವಾಳ ಮಾಚಿದೇವರು ವಚನದ ಸಾಹಿತ್ಯದ ಕಟ್ಟನ್ನ ಹೆಗಲಿಗೆ ಏರಿಸಿಕೊಂಡ್ರು ಅವತ್ತೇ ಇತಿಹಾಸದ ಪುಟಗಳೊಳಗಡೆಗೆ ದೇವರ ಹಿಪ್ಪರಗಿ ಅಂತಕ್ಕಂಥ ಊರು ತನ್ನ ಇತಿಹಾಸದ ವೈಭವವನ್ನು ಸಾರಿರ್ತಕ್ಕಂಥದ್ದು. ಏನ್ ಚಂದ ಪ್ರೀತಿ ಮಾಡ್ತಿದ್ರು ಅಂದ್ರೆ ಶರಣರನ್ನವರು. ಮಾಚಿದೇವ ಯಾರು ಅಂದ್ರೆ ಬಹಳಷ್ಟು ಜನ ಹೇಳ್ತಾರೆ, ಇತಿಹಾಸಕಾರ ಹೇಳ್ತಾರೆ, ಜನಪದಕಾರ ಬರೀತಾರೆ, ಬಹಳ ಚೆನ್ನಾಗಿ ಬರೀತಾರೆ. ಎಲ್ಲಿದ್ದ ಮಡಿವಾಳ ಮಾಚಿದೇವ? ಹಿಪ್ಪರಗಿ ಮೆರೆಯುತ್ತಲಿ ಉಪ್ಪರಗಿ ಆಗೆಂದು. ಏನ್ ಚಂದ ಐತ್ ನೋಡ್ರಿ ಸಾಲಗಳು, ಜನಪದಕಾರ ಬರೀತಾರ. ಹಿಪ್ಪರಗಿ ಮೆರೆಯುತ್ತಲಿ ಉಪ್ಪರಗಿ ಆಗೆಂದು, ತುಪ್ಪ ಹೊಳೆಯಾಗಿ ಹರಿಯುತ್ತಲಿ, ತುಪ್ಪ ಹೊಳೆಯಾಗಿ ಹರಿಯುತ್ತಲಿ ಊರೊಳಗ ಅಪ್ಪ ಮಾಚಣ್ಣ ಜನಿಸ್ಯಾನು.
Shridhar Asangihal ಮಕ್ಕಳ ಮಗಳು.
ಎಲ್ಲಿ ಜನಿಸಿದ, ಯಾವ ಊರು ತುಪ್ಪದ ಹೊಳೆಯಾಗಿ ಹರಿತೈತೋ ಆ ಊರೊಳಗಡೆಗೆ ಸಾಕ್ಷಾತ್ ವೀರಭದ್ರನ ಅವತಾರಿಯಾಗಿರ್ತಕ್ಕಂಥ ವೀರಘಂಟೆ ಮಡಿವಾಳ ಮಾಚಿದೇವ ಜನಿಸ್ತಾನ ಅಂತ ಹೇಳ್ತಾರೆ ಮಾಚಿದೇವರಿಗೆ.
ಮಕ್ಕಳ ಮಗ ಶ್ರೀಧರ ಬರೀತಾರೆ.
ಮಾಚಿದೇವರು ಏನು ಶ್ರೇಷ್ಠ ಅಂದ್ರೆ ಏನೋ ಬಹಳಷ್ಟು ವಿಚಾರಗಳನ್ನು ಹೇಳೋದಿಲ್ಲ, ಸಮಯದ ಅಭಾವ ಇರೋದ್ರಿಂದ ಒಂದೆರಡು ವಿಶೇಷ ಘಟನೆಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದು ಸಾರಿ ಪಕ್ಕದಲ್ಲಿರ್ತಕ್ಕಂಥ ಶಿವನಿಗೆಯ ಶ್ರೇಷ್ಠ ಶರಣ ನೂಲಿಯ ಚಂದಯ್ಯ, ಏನ್ ಅದ್ಭುತ ಶರಣ ಆತಂತ. ಆತ ಒಂದು ಸಾರಿ ಹುಲ್ಲನ್ನ ಕೊಯ್ದು ಕಾಯಕ ಮಾಡ್ತಿದ್ದ ಹೊಳೆಯ ದಂಡೆಯ ಮೇಲೆ. ಯಾವಾಗ ಹುಲ್ಲು ಕೊಯ್ತಿದ್ದ ನೂಲಿ ಚಂದಯ್ಯ ಅಂಗದ ಮೇಲೆ ಲಿಂಗ ಧರಿಸಿದ್ದ, ಲಿಂಗ ಅಪ್ಪಿ ತಪ್ಪಿ ಕಳಿಚಿ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆವಾಗ ನೂಲಿ ಚಂದಯ್ಯ ಏನ್ ಅನ್ಕೊಳ್ತಾನ, ಲಿಂಗ ಹೇಗಾದ್ರೂ ಕೆಳಗೆ ಬಿದ್ದೈತಿ, ಮತ್ತ್ಯಾಕಂದ್ರೆ ಕಟ್ಕೋದು ಎದಿ ಮೇಲ, ಅಂಗವೇ ಲಿಂಗ ಆಗೈತಿ, ಮತ್ತ್ಯಾಕೆ ಬೇಕು ಅಂದಾಗ ಆ ಲಿಂಗ ಅಲ್ಲೇ ಬಿದ್ದಿತ್ತು. ನೂಲಿ ಚಂದಯ್ಯ ಮನೆಗೆ ಬಂದಿದ್ದ, ಲಿಂಗ ಎಳಿತಂತ ಮಾಚಿದೇವಾಗ, ಯಪ್ಪ ನನ್ನ ನನ್ನ ಲಿಂಗವನ್ನ ಇಲ್ಲೇ ಅನಾಥವಾಗಿ ಬಿಟ್ಟು ಹೋಗ್ಯಾನ ನೂಲಿ ಚಂದಯ್ಯ, ತಗೊಂಡು ಹೋಗು ಅಂತ ಹೇಳಿದಾಗ ಮಡಿವಾಳ ಮಾಚಿದೇವರು ಹೇಳ್ತಾರ, ನೋಡು ಸಿಹಿ ಬೇಕಂದ್ರ ಸಿಹಿ ಬೇಕು, ಬೇಕಾಗಿರ್ತಕ್ಕಂಥ ಹಣ್ಣು ನಿನಗೆ ಬೇಡ, ಒಳಗಡೆ ಸಿಹಿ ಬೇಕು, ಹಣ್ಣು ಬೇಡ ಅಂದ್ರೆ ಹಂಗ? ಗುರುವಿನ ಅರಿತೊಡೆ ಲಿಂಗವ ಮರೆಯುವುದುಂಟೇನು ಅಂತ ಕೇಳ್ತಾರೆ. ಅದಕ್ಕಾಗಿ ಮತ್ತೆ ಬುದ್ಧಿ ಹೇಳಿ ನೂಲಿಯ ಚಂದಗೆ ಲಿಂಗ ಕಟ್ಟಿರ್ತಕ್ಕಂಥ ಶ್ರೇಷ್ಠ ಶರಣ ಆತನೇ ಮಡಿವಾಳ ಮಾಚಿದೇವ. ನೆನಪಿಟ್ಟುಕೊಳ್ರಿ ಶರಣನನ್ನ. ಒಂದು ಸಾರಿ ಬಸವಣ್ಣನವರು ಅಹಂಕಾರದಿಂದ ನುಡಿತಾರೆ. ಏನು ಅಹಂಕಾರ ಬಸವಣ್ಣನವರಿಗೆ ಇತ್ತು ಅಂದ್ರೆ ಬಹಳ ಚಂದ ಮಾತು ಹೇಳ್ತಾರೆ. ಏನು? ಬೇಡುವವರಿಲ್ಲದೆ ಈ ಶರಣರ ಲೋಕದ ಕಲ್ಯಾಣದೊಳಗಡೆಗೆ ಬೇಡುವವರಿಲ್ಲದೆ ಬಡವನಾದೇನಯ್ಯ ಅಂತ ಹೇಳಿದ ತಕ್ಷಣ ಮಾಚಿದೇವ ಹೇಳ್ತಾರ, ಏನು ಬಸವಣ್ಣನವರೇ, ನಿಮ್ಮ ಎದೆಯೊಳಗೂ ಕೂಡ ಅಹಂಕಾರ ಬಂದ್ಬಿಡ್ತಾ, ಶರಣರಿಗೆ ಯಾವತ್ತೂ ಬಡತನವಿಲ್ಲ, ಬಡತನ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬಡತನ ಬರ್ಲಿಕ್ಕೂ ಅಸಾಧ್ಯವಾಗಿರ್ತಕ್ಕಂಥ ಅಂತೇಳಿ ಏನು ಮಾಡ್ತಾರಪ್ಪ ಅಂತಂದ್ರ, ತಮ್ಮ ಬಲಗಾಲಿನ ಹೆಬ್ಬಟ್ಟಿನಿಂದ ನೀರನ್ನ ಚಮಕಿಸಿ ಆ ನೀರು ಏನು ಬೀಳ್ತೈತಲ್ಲ, ಬಿದ್ದಿರ್ತಕ್ಕಂಥ ನೀರಿನ ಹನಿಗಳೆಲ್ಲವೂ ಕೂಡ ಮುತ್ತು ರತ್ನಗಳಾದುವಂತ, ಮುತ್ತು ರತ್ನಗಳಾದುವಂತ. ಅಹಂಕಾರ ಶರಣರನ್ನು ಬಿಡ್ಲಿಲ್ಲ. ಅವಾಗ ಹೇಳ್ತಾರ ಬಸವಣ್ಣನವರು, ಬಸವ ಮಡಿವಾಳ ಮಾಚಿದೇವ, ನೀನು ತಿರುಳ, ನಾನು ಮರುಳ, ನಾನೊಬ್ಬ ಮರುಳ, ನೀನು ತಿರುಳ, ನನ್ನ ಕಾಯವನ್ನ ಆಲಿಂಗಿಸಿಕೊಂಡವನು ಮಡಿವಾಳ, ನನ್ನ ಬದುಕನ್ನ ಪ್ರೀತಿ ಮಾಡಿದವನು ಮಡಿವಾಳ, ನನ್ನ ಅಂತರಂಗ ಶುದ್ಧಿ ಮಾಡಿದವ ಮಡಿವಾಳ, ನನ್ನ ಬಹಿರಂಗವನ್ನ ಬಿಡಿಸಿದ ಆತ ಮಡಿವಾಳ. ಆ ಮಡಿವಾಳನಿಗೆ ನನ್ನ ಶರಣು ಅಂತ ಬಸವಣ್ಣನವರು ಹೇಳ್ತಾರಂತಂದ್ರೆ ಯಾರು ಶ್ರೇಷ್ಠ ಈ ಭೂಮಿ ಮೇಲೆ ಅಂತ. ಅದೊಂದು ಬಾರಿ ಒಂದು ವೇಳೆ ಯಾವ ಶರಣ, ಬಸವಣ್ಣನವರು ಬರೀತಾರೆ ಒಂದು ಕಡೆಗೆ, ಯಾರಾದ್ರೂ ಕಲ್ಯಾಣದೊಳಗಡೆ ಒಬ್ಬರೇ ಒಬ್ಬ ಶರಣ ಪ್ರಾಣ ಪಕ್ಷಿ ಹಾರಿ ಹೋದ್ರೆ ನನ್ನ ಪ್ರಾಣವು ಕೂಡ ಶಿವನಿಗೆ ಅರ್ಪಿತ ಆಗ್ಲಿ ಅಂತ ಬಸವಣ್ಣನವರು ಶಪಥವನ್ನ ಮಾಡಿರ್ತಾರೆ. ಏನ್ ಮಾಡ್ತಿರ್ತಾನಪ್ಪ ಅಂತಂದ್ರ ಬಿದಿರನ್ನ ಕೊಯ್ತಕ್ಕಂಥ ಕಾಯಕ ಮಾಡ್ತಿರ್ತಾನೆ. ಬಿದಿರನ್ನ ಕೊಯ್ತಕ್ಕಂಥ ಕಾಯಕದೊಳಗಡೆಗೆ ಆ ಬಿದಿರು ಕಾಯಕ ಮಾಡ್ಬೇಕಾದ ಸಂದರ್ಭದೊಳಗಡೆಗೆ ಆ ಬಿದಿರು ನೇರವಾಗಿ ಯಾರು ಎದೆಗೆ ತಾಕುತ್ತ ಅಂತಂದ್ರೆ ಆ ಶರಣನ್ನ ಎದೆಗೆ ತಾಕುತ್ತೆ. ಯಾವಾಗ ಆತನ ಎದೆಗೆ ತಾಕುತ್ತೋ ಆತನ ಪ್ರಾಣ ಪಕ್ಷಿ ಹೋಗಿಬಿಡುತ್ತೆ, ಶಿವನ ಪಾದ ಸೇರುತ್ತೆ. ಯಾವಾಗ ಶಿವನ ಪಾದ ಸೇರ್ತೋ, ಯಾವಾಗ ಶರಣ ಇಲ್ಲ ಅಂತಕ್ಕಂಥ ಸುದ್ದಿ ಬಸವಣ್ಣನ ಕಿವಿಗೆ ಬಿತ್ತು, ಬಿದ್ದ ತಕ್ಷಣವೇ ಬಸವಣ್ಣನವರ ಪ್ರಾಣ ಪಕ್ಷಿ ಕೂಡ ಹಾರಿ ಹೋಯಿತು. ಯಾವಾಗ ಬಸವಣ್ಣನವರು ತೀರಿ ಹೋದ್ರಂತಕ್ಕಂಥ ಸುದ್ದಿ ಬಂತು, ಇಡೀ ಕಲ್ಯಾಣವೆಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ, ಇಡೀ ಕಲ್ಯಾಣ ಅಲ್ಲೋಲ ಕಲ್ಲೋಲ. ಬರ್ತಾರೆ ಹೂಗಾರ ಮಾದಯ್ಯನವರು ಬರ್ತಾರೆ, ಬಂದು ಯಪ್ಪ ಮಾಚಿದೇವ, ಬಸವಣ್ಣನವರು ತೀರಿ ಹೋದ್ರು, ತೀರಿ ಹೋದ್ರು. ತೀರಿ ಹೋದ ಸುದ್ದಿ ಬಂದ ತಕ್ಷಣ ಹೇಳ್ತಾರೆ, ಯಾಕೆ ಏನಾಯ್ತು, ಹಿಂಗಿಂಗಾಯ್ತು, ತೀರಿ ಹೋದ್ರು. ಆವಾಗ ಮಾಚಿದೇವ ಪ್ರಾಣ ಭಿಕ್ಷೆ ಕೊಡ್ತಾನೆ. ಹೆಂಗ ಕೊಡ್ತಾನ? ಶಿವನಿಗೆ ಸವಾಲಾಗ್ತಾನ. ಬಟ್ಟೆ ಒಗಿತಿದ್ದ ಮಾಚಿದೇವ ಅಲ್ಲಿ ಪಕ್ಕದಲ್ಲಿ ಒಂದು ಗಂಟೆ ಇತ್ತು, ಗಂಟೆನ ಮೂರು ಬಾರಿ ಜೋರಾಗಿ ತಿರುಗಿಸಿ ತಿರುಗಿಸಿ, ಓ ಶಿವನೇ, ನೀನು ನಿಜವಾದ ದೇವರಾಗಿದ್ದರೆ, ನೀನು ಸಾಕ್ಷಾತ್ ಶಿವನೇ ಆಗಿದ್ದರೆ ನನ್ನ ಬಸವಣ್ಣನನ್ನ ಉಳಿಸಿಕೊಡು ಅಂತ ಹೇಳ್ಬಿಟ್ಟು ಆ ಗಂಟೆಯ ನಾದವನ್ನು ಜೋರಾಗಿ ಬಡಿದು ಬಡಿದು ಗಂಟೆಯನ್ನು ಆಕಾಶಕ್ಕೆ ತೂರ್ತಾನ. ಕೈಯಲ್ಲಿರ್ತಕ್ಕಂಥ ಆ ಗಂಟನ್ನು ಕೂಡ ತೂರ್ತಾನ. ತೂರಿದ ತಕ್ಷಣ ಶಿವ ಮೂರನೇ ಕಣ್ಣು ತೆರೆದು ನೋಡ್ತಾನ, ಪ್ರಾಣ ಪಕ್ಷಿ ಹೋಗಿತ್ತು ಬಸವಣ್ಣನವರದು. ಕ್ಷಣಾರ್ಧದಲ್ಲೇ ಬಸವಣ್ಣನಿಗೆ ಪ್ರಾಣ ಭಿಕ್ಷೆಯನ್ನು ಕೊಡಿಸಿರ್ತಕ್ಕಂಥ ಶ್ರೇಷ್ಠ ಶರಣ ಯಾರಾದ್ರೂ ಇದ್ರೆ ಅದು ನನ್ನೂರಿನ ಮಡಿವಾಳ ಮಾಚಿದೇವ.
ಇದು ಈ ಮಣ್ಣಿಗೆ ಇರ್ತಕ್ಕಂಥ ತಾಕತ್ತು. ದೇವರಹಿಪ್ಪರಗಿ ಅಂದ್ರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇದು ದೇವರಹಿಪ್ಪರಗಿ ನಾವು ಇರ್ತಕ್ಕಂಥ ಪ್ರತಿ ಹೆಜ್ಜೆಯ ಮಣ್ಣಿನ ಕಣ ಕಣದೊಳಗಡೆಗೂ ಕೂಡ ಆಧ್ಯಾತ್ಮ ಇದೆ, ಆಧ್ಯಾತ್ಮ ಇದೆ, ಕ್ರಾಂತಿ ಇದೆ ಊರೊಳಗಡೆಗೆ. ಯಾವತ್ತು ಈ ಊರೊಳಗಡೆಗೆ ದೇವರಹಿಪ್ಪರಗಿ ದಂಡು ಅಂತ ಕಟ್ಕೊಂಡು ಬ್ರಿಟಿಷರ ಬುಡವಲ್ಲ ನಾಳಾಡಿಸಿರ್ತಕ್ಕಂಥ ಬಿಜಾಪುರದ ಪ್ರಥಮ ಹಳ್ಳಿ ಯಾವ್ದಾದ್ರು ಇದ್ರೆ ಅದು ನನ್ನೂರು ದೇವರಹಿಪ್ಪರಗಿ. ನೆನಪಿಟ್ಟುಕೊಳ್ರಿ ಈ ಮಾತನ್ನ. ಹನ್ನೆರಡನೇ ಶತಮಾನದೊಳಗಡೆ ಕ್ರಾಂತಿ ಮಾಡಿದ್ರು, ಇಪ್ಪತ್ತನೇ ಶತಮಾನದ ಬ್ರಿಟಿಷರು ದಂಡೆದ್ರು. ಅವರನ್ನು ಸದಾಕಾಲ ಸ್ಮರಣೆ ಮಾಡ್ತಕ್ಕಂಥ ಕಾಲ ಇಪ್ಪತ್ತೊಂದನೇ ಶತಮಾನಕ್ಕೆ ಬಂತು. ಅಂತ ಶ್ರೇಷ್ಠ ಶರಣ ಪಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಧನ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಹಳ ವಿಷಯ ಹೇಳೋದು ಬೇಡ. ಅವ್ರ ಪದ ಅಂತಿದ್ದೆ ಅವ್ರಿಗೆ, ನಾನು ಸಮ್ಮೇಳನ ಕಾರ್ಯಕ್ರಮಕ್ಕೆ ಭಾಳ ಉಪನ್ಯಾಸ ಮಾಡ್ಲಿಕ್ಕೆ ಹೋಗೋದಿಲ್ಲ, ಗೊತ್ತಾಯ್ತು ನಮಗೆ. ಹೋದ್ರಂದ್ರೆ ಐದು ಮಿನಿಟ್ ಮಾತಾಡ್ರಿ, ಹತ್ತು ಮಿನಿಟ್, ಮತ್ತೆ ಅಲ್ಲಿ ಹೋಗಿ ಒಂದು ಬೆಳಗ್ಗೆ ಕುಂತ ಅಷ್ಟೇ ಯಾಕೆ ಮಾತಾಡೋದು ಅಂದಾಗ ಒಂದಿಷ್ಟು ಅರ್ಥ ಏನು ಮಾಡ್ಕೊಳ್ಬೇಕು ನಾವು ಅಂತಂದ್ರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಅಕ್ಕರೆಯ ಜಾತ್ರೆಗೆ ಬಂದಿರೋದ್ರಿಂದ ನಿಮ್ಮ ಮನಸ್ಸುಗಳನ್ನು ಕೂಡ ಅರಿಬೇಕಾಗಿರ್ತಕ್ಕಂಥದ್ದು ಒಬ್ಬ ಸಾಹಿತ್ಯ ಕೆಲಸ ಆಗಿರೋದ್ರಿಂದ, ಸಾಹಿತ್ಯ ಅಂದ್ರೆ ಸ ಅಧಿಕ ಹಿತ, ಸರ್ವರಿಗೂ ಯಾವುದು ಹಿತವನ್ನುಂಟು ಮಾಡುತ್ತದೆ ಅದೇ ಸಾಹಿತ್ಯ. ಬರವಣಿಗೆ ಸಾಹಿತ್ಯ ಅಲ್ಲ, ಪುಸ್ತಕ ಬರೆಯೋದು ಸಾಹಿತ್ಯ ಅಲ್ಲ, ಮಾತನಾಡೋದು ಸಾಹಿತ್ಯ ಅಲ್ಲ. ಬಹಳ ಜನ ಬಹಳ ಮಂದಿ ಮಾತಾಡ್ತಾರೆ, ಹೇಗಿರ್ಬೇಕು ಬದುಕು ಅಂತ ಕೇಳ್ತಾರೆ ಒಬ್ರು ಶರಣರು. ಹೆಂಗಿರ್ಬೇಕು? ಮಂದಿ ಕೊಂದುದನ್ನ ತಿಂದು ಬದುಕಲಲ್ಲದು ಹುಲಿಯು. ಹೆಂಗಿರ್ಬೇಕು? ಮಂದಿ ಕೊಂದುದನ್ನ ತಿಂದು ಬದುಕಲಲ್ಲದು ಹುಲಿಯು, ತಿಂದುಳಿದ ಎಂಜಲನ್ನು ತಿನ್ನುವುದು ಹಂದಿಯು, ಬದುಕಿದರೆ ಬದುಕೊಂದು ದಿನ ಹೆಬ್ಬುಲಿಯಂತೆ ಹಂದಿಯಾಗಬೇಡ ಮರುಳ ಸಿದ್ಧ ಅಂತ ಬರೀತಾರೆ. ಬದುಕು ಹೇಗಿರಬೇಕು, ಹುಲಿ ಹೆಂಗಿರಬೇಕು ಬದುಕು ನಮ್ಮದು. ಸುಮ್ಮನೆ ಯಾರ್ಯಾರಿಗೂ ಗುಲಾಮಗಿರಿನ ಮಾಡಿಕೊಂಡು ಮತ್ತೊಬ್ಬರಿಗೆ ಚಮಚಾಗಿರಿ ಮಾಡಿಕೊಂಡು ಸಾಹಿತ್ಯ ಬೆಳೆಸೋದಲ್ಲ. ಸಾಹಿತ್ಯ ಸರ್ವರಿಗೂ ಯಾವುದು ಹಿತವನ್ನುಂಟು ಮಾಡುತ್ತದೆಯೋ ಅದೇ ಸಾಹಿತ್ಯ. ಒಳ್ಳೇದು ಬಯಸೋದೇ ಸಾಹಿತ್ಯ. ಪ್ರೇಮದ ನುಡಿಗಳನ್ನ ಜಗತ್ತಿಗೆ ಹಂಚೋದೇ ಸಾಹಿತ್ಯ. ಸಿದ್ದೇಶ್ವರಪ್ಪರ ಏನು ಮಾಡಲಿಲ್ಲ, ಹೃದಯದ ಒಳಗಡೆ ಇರ್ತಕ್ಕಂಥ ಎದೆಯ ಅಕ್ಷರಗಳನ್ನ ನಮ್ಮ ಎದೆಗೆ ನಾಟಿಸಿದ್ರಷ್ಟ ಅವರು ಸಾಕ್ಷಾತ್ ದೇವರಾಗಿರ್ತಕ್ಕಂಥವರು. ಅಂಥ ಶರಣರ ನಾಡುಗಳಲ್ಲಿ ನಾವು ಬದುಕಿದೀವಲ್ಲ, ನಾವೆಲ್ಲರೂ ಕೂಡ ಶ್ರೇಷ್ಠರು ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಬ್ಬ ಕವಿ ಲಾಸ್ಟ್ಗೆ ಬರೀತಾನ. ಏನಂತ ಹೇಳ್ತಾನಪ್ಪ ಅಂತಂದ್ರ, ಹೇಳೋರು ಬಹಳ ಮಂದಿ ಅದಾರ, ಕೇಳೋರು ಬಹಳ ಮಂದಿ ಅದಾರ, ಬರೆಯೋರು ಬಹಳ ಮಂದಿ ಅದಾರ, ನಡ್ಕೊಳ್ಳೋರು ಒಬ್ರು ಇಲ್ಲ ಅಂತೇಳಿ ಮುರುಗೋಡದ ಮಾಂತ ಶಿವಗಳು ಕೇಳ್ತಾರ, ಸಿದ್ದೇಶ್ವರಪ್ಪರ ಕೇಳ್ತಾರ. ಹೇಳೋರು ಬಹಳ ಮಂದಿ ಅದಾರ, ಪ್ರವಚನ ಅದು ಇದು ಕತಿ ಅಂತೇಳಿ. ನಮ್ಮಂತ ಭಾಷಣ ಮಾಡೋರು ಬಹಳ ಮಂದಿ ಅದಾರ, ಬರೆಯೋರು ಬಹಳ ಮಂದಿ ಅದಾರ. ಆದ್ರ ನಡ್ಕೊಳ್ತಕ್ಕಂಥ ರೀತಿ ಬೇಕು. ನಡೆ ನುಡಿ ಎಲ್ಲವೂ ಕೂಡ ಹೇಗಿರಬೇಕು ಅಂತಂದ್ರ ಶರಣರು ಹಾಕಿಕೊಟ್ಟ ದಾರಿಯ ಒಳಗಡೆಗೆ ನಾವು ಸಾಗಬೇಕಾಗಿರ್ತಕ್ಕಂಥವರು. ಅಂತ ಬದುಕು ನಮ್ಮದಾಗಿತ್ತು ಅಂತಂದ್ರೆ ಬದುಕು ಶ್ರೇಷ್ಠ ಆಗುತ್ತೆ. ಮಾಚಿದೇವ ಹೇಳ್ತಾನ, ನನಗೆ ಬ್ರಹ್ಮ ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ಇಂದ್ರ ಪದವಿಯನೊಲ್ಲೆ, ನನಗೆ ಪದವಿ ಕೊಡುವುದಾದರೆ ಶಿವಶರಣರು ನೆಲೆಗೊಂಡಿರ್ತಕ್ಕಂಥ ಅವರ ಮನೆಯ ಒಳಗಡೆಗೆ ಕೆಲಸ ಮಾಡ್ತಕ್ಕಂಥ, ಸೇವಾ ಮಾಡ್ತಕ್ಕಂಥ ಪದವಿ ಕೊಡಪ್ಪ ಅಂತ ಕೇಳ್ತಾರ. ನಮ್ಮ ಪದವಿ ಹೆಂಗಪ್ಪ ಅಂತಂದ್ರ, ನನ್ನ ಹೆಸರು ಸಾಹಿತ್ಯ ಸಮಾಜದ ಹೆಸರು ಯಾಕೆ ಹಾಕಿಲ್ಲ?
ನಮ್ಮ ಜಾತಿಯವ್ರದ್ದು ಯಾಕೆ ಹಾಕಿಲ್ಲ, ಅವಂದ ಯಾಕೆ ಹಾಕಿಲ್ಲ, ಇವಂದ ಯಾಕೆ ಹಾಕಿಲ್ಲ? ಕನ್ನಡ ಇದು ಕೇವಲ ಮಾತಿನ ಭಾಷೆ ಅಲ್ಲ, ತಾಯಿಯ ಭಾಷೆ ಇದು. ಇದಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಧರ್ಮ ಇಲ್ಲ, ಕುಲ ಇಲ್ಲ. ನನ್ನ ಜಾತಿ ಕನ್ನಡ, ನನ್ನ ಧರ್ಮ ಕನ್ನಡ, ರಕ್ತದ ಪ್ರತಿ ಕಣ ಕಣವೂ ಕೂಡ ಕನ್ನಡ ಕನ್ನಡ ಅನ್ನೋದನ್ನ ಸಾಹಿತ್ಯಗಳು ಜಗತ್ತಿಗೆ ಸಾಹಿತ್ಯಕ್ಕೆ ಸಾರಿ ಹೇಳಿದಾರ. ಅಂತ ಸಾಹಿತ್ಯದ ನಾಡಿನೊಳಗಡೆಗೆ, ಅಂತ ಶರಣರ ನಾಡಿನೊಳಗಡೆಗೆ ನಾವೆಲ್ಲರೂ ಕೂಡ ಧನ್ಯರಾಗ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇವತ್ತಿನ ಈ ಈ ಸಾಹಿತ್ಯ ಸಮ್ಮೇಳನವನ್ನ ಸದಾಕಾಲ ಸ್ಮರಣೀಯ. ಯಾಕಂದ್ರೆ ಕರ್ನಾಟಕದ ಮೂವತ್ತು ಜಿಲ್ಲೆ ಅಡ್ಡಾಡಿದೆ, ಒಂಬತ್ತು ರಾಜ್ಯ, ಎರಡು ದೇಶ ಅಡ್ಡಾಡಿದ್ರು ಕೂಡ ಅತಿ ಹೆಚ್ಚು ಖುಷಿ ಕೊಟ್ಟಿರ್ತಕ್ಕಂಥ ನನ್ನ ಕಾರ್ಯಕ್ರಮ ಮಾತು ಯಾವುದಾದ್ರೂ ಇದ್ರ ನನ್ನ ಹುಟ್ಟೂರಾಗಿರ್ತಕ್ಕಂಥ ದೇವರಹಿಪ್ಪರಗಿ ಅಂತ ಅಂತ ಹೇಳಲಿಕ್ಕೆ ಖುಷಿ ಆಗುತ್ತೆ. ಬಹಳ ಜನರಿಗೆ ಮತ್ತೆ ದೇವರ ಪ್ರಿಯಪ್ಪ ನೀ ಮತ್ತೆ ಮೋತಿನ ನೋಡಿಲ್ಲ ಅಂತ ಅನ್ಬೋದು. ನಾವಿಲ್ಲೇ ಈ ರೂಗಿ ಮಾಡಿತನದ ಮೊಮ್ಮಗ ನಾನು, ಅವ್ರ ಮೊಮ್ಮಗ ಮತ್ತೆ ನೆನಪು ಬರಲಿ ನಿಮ್ಗೆ ಅಂತ ಹೇಳಕತ್ತೀನಿ, ಅಪ್ಪಾರಿಗೆ ಗೊತ್ತಿರಲಿಲ್ಲ ಅಂತೇಳಿ. ನಮ್ಮ ಅಂಟಿ ಬಂದ ಅಲ್ಲಿ ಪುಷ್ಪ ರೋಗಿ, ನಮ್ಮ ಮಾವು ಚಸ್ಮಾ ಕುಂತ ಕುಂತಲ್ರಿ ಲಾಸ್ಟ್ಗೆ ರೀ, ಸ್ಮಾರ್ಟ್ ಆಗಿ ಕುಂತಲ್ಲ ನಮ್ಮ ಮಾವ, ಸ್ವಾದ್ರ ಮಾವ. ಈ ಇವರೆಲ್ಲ ಹೇಳ್ತಾರೆ, ನಾ ಅವ್ರಿಗೆ ನಂದ್ಯಾಕೆ ಹೆಸರು ಹಾಕ್ಸ್ತೀರಿ ಬಿಡ್ರಿ ಮರ, ಸುಳ್ಳ ಅಲ್ಲೇ ಬಡ್ದಾಡ್ತಿರ್ತಾರೆ ಸಾವಿರಾರು ಮಂದಿ. ನನಗೆ ರಗಡ್ ವೇದಿಕೆಗಳಿದಾವ. ಈಗ ಇನ್ನೊಂದು ಹೇಳ್ತೀನಿ, ಕರಿಯಪ್ಪಗಳ ಸರ್ಗೂ ಮತ್ತೆ ಬಿರಾದರ್ ಸರ್ಗೆ ಭಾಳ ಧನ್ಯವಾದ. ನಮ್ಮ ಜಿ ಬಿರಾದರ್ ಸರ್ ಇದಾರಲ್ಲ, ಈ ಮಾತು ಹೇಳಿ ಮುಗಿಸ್ತೇನೆ. ಬಿರಾದರ್ ಸರ್ ಇಲ್ದಾರ ಸರ್, ಜಿ ಪಿ ಬಿರಾ, ನಾನು ನನಗೆ ಆ ಹೃದಯವಂತನ ಬಗ್ಗೆ ಹೇಳ್ಬೇಕು, ಒಂದೇ ಮಾತು ಹೇಳಿ ಮುಗಿಸ್ತೀನಿ. ಆ ಬಿರಾದರ್ ಸರ್ ಒಂದು ಸಣ್ಣ ಮುಗ್ಧ ಮನಸ್ಸಿನ ವ್ಯಕ್ತಿತ್ವ ಅವ್ರದ್ದು. ಅವ್ರು ಯಾರು ಹೇಳಿದ್ರು ಹಾ ಆಯ್ತು ತಗೊಳ್ರಿ, ಹಾ ನಿಮಗೂ ಆಯ್ತು ತಗೊಳ್ರಿ, ನಿಮಗೂ ಆಯ್ತು, ಅದನ್ನ ನಾವು ವೀಕ್ನೆಸ್ ಅಂತ ತಿಳ್ಕೊಬಾರ್ದು, ಅದನ್ನ ಬೇರೆ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಅದೆಲ್ಲವನ್ನ ನಾವೆಲ್ಲ ಧನಾತ್ಮಕವಾಗಿ ತೆಗೆದುಕೊಳ್ಬೇಕು. ಅಂತ ಒಬ್ಬ ವ್ಯಕ್ತಿ ಈ ತಾಲೂಕಿನ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗ್ಯಾನಲ್ಲ, ಆ ವ್ಯಕ್ತಿಗೊಂದು ಜೋರಾಗಿರ್ತಕ್ಕಂಥ ಚಪ್ಪಾಳೆ ಬರಬೇಕು. ಈ ಯಶಸ್ಸಿಗೆ ಕಾರಣೀಕರ್ತರಾಗಿ ಒಂದು ತಿಂಗಳುಗಳ ಕಾಲ ತನ್ನ ಇಡೀ ಸಮಯವನ್ನ ಈ ಕನ್ನಡಕ್ಕಾಗಿ ನೀಡಿದ್ದಾರೆ. ಜೊತೆಗೆ ನನ್ನ ಆತ್ಮೀಯರು ಸಂಗಮೇಶ್ ಕರೆಪ್ಪಗೋಳ ಅವರು ಈ ಸಾಹಿತ್ಯಕ್ಕೆ ಬರೋದಕ್ಕಿಂತ ಮುಂಚೆನೆ ಬಹಳ ಗರ್ವದಿಂದ ಹೇಳ್ತೀನಿ, ನನ್ನ ಆತ್ಮೀಯರು ಅವರಿಗೆ ಸಾಹಿತ್ಯಿಕವಾಗಿ ಮೊಟ್ಟ ಮೊದಲನ ಬಾರಿಗೆ ಪುಸ್ತಕ ಬಿಡುಗಡೆ ಮಾಡಿ, ಪುಸ್ತಕ ಪರಿಚಯ ಮಾಡಿ ದೇವರಿಬ್ಬರಿಗೆ ತಂದು ಕೊಟ್ಟವನೇ ನಾನ್ ಹೇಳಕ್ ಬಹಳ ಗರ್ವದಿಂದ ಹೇಳ್ತೀನಿ. ಅಂತ ಒಬ್ಬ ಸ್ನೇಹಿತನನ್ನ ಅಲ್ಲಿ ಕೂತ್ಕೊಂಡು ಸವದತ್ತಿ ಕೂತ್ಕೊಂಡು ಇಲ್ಲಿ ಪರಿಚಯ ಮಾಡಿಕೊಟ್ಟೆ ಇವತ್ತವರು ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿರಲ್ಲ. ಇದೆಲ್ಲರ ಪ್ರೇಮ ಯಾರ್ದಪ್ಪ ಅಂತಂದ್ರ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲಾ ದೇವರಹಿಪ್ಪರಗಿಯ ಹೃದಯವಂತರ ಪ್ರೇರಣೆಯಿಂದ ಸಂಗಮೇಶ್ ಕರೆಪ್ಪಗಳಿರುತ್ತೋ ಸಮ್ಮೇಳನ ಅಧ್ಯಕ್ಷ ಆಗಿದ್ದಾರ. ಅವ್ರಿಗೂ ಕೂಡ ಒಂದು ಜೋರಾಗಿ ಚಪ್ಪಾಳೆಗಳನ್ನ ತಟ್ಟಿ ಈ ಭಾಗದ ನಡೆದಾಡುವ ದೇವರು, ಭಕ್ತರ ಮನೆಯ ಪರಮ ಭಕ್ತರಾಗಿ ಪ್ರತಿಯೊಬ್ಬರನ್ನ ಆಧ್ಯಾತ್ಮ ಪ್ರೀತಿ ಮಾಡ್ತಕ್ಕಂಥ ಶಿವಯೋಗಿ ಅಪ್ಪರು ಬಂದಿದಾರ. ಶಿವಯೋಗಿ ಅಪ್ಪರು ಹೆಂಗಪ್ಪ ಅಂತಂದ್ರ ಒಬ್ಬ ಅತ್ಯಂತ ಮುಗ್ಧ ಮನುಷ್ಯನ ಶರಣರು, ಬಂದಿರ್ತಕ್ಕಂಥ ಎಲ್ಲರನ್ನ ಪ್ರೇಮ ಮಾಡ್ತಕ್ಕಂಥವರು. ಅಂತ ಗುರುವಿನ ಸಾನ್ನಿಧ್ಯದೊಳಗಡೆಗೆ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಹೃದಯವಂತ ದೇವರಹಿಪ್ಪರಗಿ ತಾಲೂಕಿನ ಎಲ್ಲ ಸಹೃದಯವಂತ ಶರಣರ ಪಾದಕ್ಕೆ ಶರಣುಗಳನ್ನ ಸಮರ್ಪಣೆ ಮಾಡ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೇನೆ. ಎಲ್ರಿಗೂ ಅನಂತ ಕೋಟಿ ಶರಣು.
ಒಂದ್ ಕಡೆ.